ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಲೋಟದಷ್ಟು ಅನ್ನವನ್ನು ಮಾಡಿ ಈ ಥರ ಆರಿಸಿ ಇಟ್ಕೊಂಡಿದ್ದೇನೆ ರೀ. ಸ್ವಲ್ಪ ಬಿಡಿ ಬಿಡಿಯಾಗೇ ಇಟ್ಕೊಂಡಿದ್ದೇನೆ. ಇಲ್ಲಿ ಸ್ವಲ್ಪನೇ ಲಿಂಬೆಹಣ್ಣನ್ನು ಇಟ್ಕೊಂಡಿದ್ದೇನೆ. ಮತ್ತು ಕೊಕೊನಟ್ಟು ಸ್ವಲ್ಪನೇ ಇದು ಒಂದು ರೌಂಡು ಇದಕ್ಕೆ ಮಿಕ್ಸಿಗೆ ಹಾಕಿಬಿಟ್ಟು ಈ ಥರನೇ ಇಟ್ಕೊಂಡಿದ್ದೇನೆ. ಇವತ್ತು ನಾನು ಕೊಕೊನಟ್ ರೈಸನ್ನು ಮಾಡ್ತಾ ಇದ್ದೀನಿ ರೀ. ತುಂಬ ಟೇಸ್ಟ್ ಆಗಿರುತ್ತೆ, ಮಕ್ಕಳಿಗಂತೂ ತುಂಬ ಒಂದು ರುಚಿಕರವಾದಂತಹ ಕೊಕೊನಟ್ ರೈಸ್ ಮಾಡ್ತಾ ಇದ್ದೀನಿ ರೀ. ಇವತ್ತು ತುಂಬ ಸುಲಭವಾಗಿ ಮಾಡುವಂಥದ್ದು. ನಾವು ಯಾವಾಗಲೂ ಚಿತ್ರಾನ್ನ, ಅದು ಪುಳಿಯೋಗರೆ, ಟೊಮೆಟೊ ಬಾತ್ ಅವೆಲ್ಲ ಮಾಡ್ತೀವಲ್ರಿ, ಇದು ಒಂದು ಹೊಸ ರುಚಿ ಇರುತ್ತೆ ರೀ. ಹಾಗಾಗಿ ಇವತ್ತೊಂದು ಕೊಕೊನಟ್ ರೈಸ್ ಮಾಡೋದನ್ನು ನಾನು ರೆಸಿಪಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ರೀ, ನಾನು ಬಾಣಲೆಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ. ಈಗ ನಮ್ಮದಿದು ಬಾಣಲೆ ಬಿಸಿ ಆಗಿದೆ ರೀ. ಇದಕ್ಕೇ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ಳೋಣ ರೀ. ತುಪ್ಪವನ್ನು ಹಾಕೊಂಡ್ಮೇಲೆ ಸ್ವಲ್ಪನೇ ಆಯಿಲ್ ಹಾಕೋಬೋದು. ಬೇಕಾದರೂ ನೀವು ತುಪ್ಪದಲ್ಲೇ ಮಾಡ್ಬೋದು, ಅಂದ್ರೂ ಒಂಚೂರು ಆಯಿಲ್ ಅಂತ ಇದ್ದರೆ ಅದಕ್ಕೆ ಒಂಚೂರು ಟೇಸ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವಾಗ ನೋಡಿರಿ, ಸ್ವಲ್ಪನೇ ನಮ್ಮದು ಬಿಸಿ ಆದಮೇಲೆ ನೋಡಿರಿ, ನಾನೊಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕೋತಾ ಇದ್ದೇನೆ. ನಮ್ಮದು ಜೀರಿಗೆ ಬೇಯ್ತಾ ಇದೆ. ಇವಾಗ ನೋಡಿರಿ, ಗೋಡಂಬಿಯನ್ನು ಹಾಕ್ತಾ ಇದ್ದೇನೆ. ಇದು ನಮಗೆ ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇವಾಗ ಇದಕ್ಕೆ ನೋಡಿರಿ, ನಾವು ಜೀರಿಗೆ ಹಾಕೊಂಡ ತಕ್ಷಣವೇ ಸ್ವಲ್ಪನೇ ಇದಕ್ಕೆ ಶುಂಠಿಯನ್ನು ಹಾಕೋತಾ ಇದ್ದೀವಿ. ಮತ್ತು ಸ್ವಲ್ಪ ಶುಂಠಿ ಸಿಡಿತಾ ಇದ್ದ ಹಾಗೆ ನೋಡಿರಿ, ನಾವು ಇದಕ್ಕೆ ಇವಾಗ ಕರಿಬೇವು ಸೊಪ್ಪನ್ನು ಇಟ್ಕೊಂಡಿದ್ದೆವು, ಅದನ್ನು ಸಹ ಹಾಕೋತಾ ಇದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಒಂದು ಮೂರು ಹಸಿಮೆಣಸಿನ್ಕಾಯಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ, ಅದನ್ನು ಸಹ ಹಾಕೋತಾ ಇದ್ದೇನೆ. ಇವಾಗ ನಮ್ಮದು ತುಂಬ ಬೇಗನೆ ರೆಡಿ ಆಗುವಂಥದ್ದು ನಮ್ಮದು ಕೊಕೊನಟ್ ರೈಸು. ಸ್ವಲ್ಪ ಇವಾಗ ಸ್ವಲ್ಪ ಸ್ಲೋ ಮಾಡ್ಕೊಳ್ಳೋಣ, ಸಿಮ್ ಸ್ಲಿಮ್ಮು ಇದು ಫ್ಲೇಮು ಸ್ಲೋ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನೋಡಿರಿ, ಇವಾಗ ನಾವು ಒಂಚೂರು ಉಪ್ಪು, ಒಂದು ಸ್ವಲ್ಪ ಲಿಂಬೆ ಹಣ್ಣನ್ನು ಹಾಕೊಳ್ಳೋಣ. ಈಗ ನೋಡ್ಬೋದು ರೀ, ನಮ್ಮದೆಲ್ಲ ಕೆಂಪಗಾಗಿದೆ, ಒಗ್ಗರಣೆ ಎಲ್ಲ ಕೆಂಪಗಾಗಿದೆ. ಸ್ವಲ್ಪನೇ ಸ್ಲೋ ಫ್ಲೇಮ್ನಲ್ಲಿಟ್ಟು ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಸ್ವಲ್ಪನೇ ಲಿಂಬೆಹಣ್ಣು ಸಹ ಸೇರಿಸ್ತಾ ಇದ್ದೀನಿ. ಅಂದರೆ ಇದು ನಮಗೆ ಒಳ್ಳೆ ಒಂದು ಟೇಸ್ಟ್ ಕೊಡುತ್ತೆ ರೀ. ನಾನಿಲ್ಲಿ ಒಂದು ಲೋಟಕ್ಕೆ ನೋಡಿರಿ, ಇದು ಒಂದು ಬಟ್ಲಷ್ಟು ಕಾಯಿ ತುರಿಯನ್ನು ಇಟ್ಕೊಂಡಿದ್ದೇನೆ. ಇದು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿರಿ. ಇದು ಈ ಥರ ನಾವು ಬಾಡಿಸ್ಕೊಂಡ್ಬಿಟ್ರಿ ನಾವು ಇದಕ್ಕೆ ಅನ್ನವನ್ನು ಸೇರಿಸ್ಬೇಕಾಗತ್ತೆ. ಈಗ ನೋಡ್ಬೋದು ರೀ, ನಾವು ಅನ್ನವನ್ನು ಸೇರಿಸಿದ್ದೇವೆ ಇದಕ್ಕೆ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ.
ಅಂದರೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ತುಂಬ ಒಂದು ಟೇಸ್ಟ್ ಆಗಿರುವಂತಹ ಕೊಕೊನಟ್ ರೈಸ್ ಇದಾಗಿದೆ. ಆ ಮಕ್ಕಳಿಗೂ ಹೆಲ್ತಿಗೂ ಒಳ್ಳೇದು ನೋಡ್ರಿ. ಹಾಗಾಗಿ ಇವಾಗ ನಮ್ಮದು ಇದು ರೆಡಿ ಆಗಿದೆ ರೀ ನಮ್ಮದು. ಇವಾಗ ನಾನು ಇದಕ್ಕೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೇನೆ. ತುಂಬ ಟೇಸ್ಟಾಗಿರುತ್ತೆ. ನಾವು ತಿನ್ನಬೇಕಾದ್ರೆ ನಾವು ಲಿಂಬೆಹಣ್ಣು ಹಾಕಿದ್ದೆ ನೋಡಿರಿ, ಲಿಂಬೆಹಣ್ಣಿನ ಘಮ ಒಂದು, ಮತ್ತು ತುಪ್ಪದು ಮತ್ತು ಕೊಕೊನಟ್ದಂತೂ ತುಂಬ ರುಚಿಯಾದಂಥ ಒಂದು ಕೊಕೊನಟ್ ರೈಸು ನೀವು ನೋಡ್ಬೋದು. ನೋಡಿದ್ರಲ್ಲ ನಮ್ಮದು ಕೊಕೊನಟ್ ರೈಸು ತುಂಬ ಈಸಿಯಾಗಿ ಮತ್ತು ಸುಲಭವಾಗಿ ಮಾಡುವಂಥದ್ದು ಕೊಕೊನಟ್ ರೈಸ್ ಇದಾಗಿದ್ದರೆ ತುಂಬ ಟೇಸ್ಟಾಗಿಯೂ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸರ್ತಿ ಮಾಡಿ ನೋಡಿ, ತುಂಬ ರುಚಿಕರವಾದಂಥ ಒಂದು ಕೊಕೊನಟ್ ರೈಸು. ನಮಗೆ ನೀವು ಕಮೆಂಟ್ ಮಾಡಿದ್ದೀರಿ, ಗಿರ್ಮಿಟ್ಟು ಮತ್ತು ಮಂಡಕ್ಕಿ ಮಾ ಗಿರ್ಮಿಟ್ಟು ಮಾಡಿದ್ದೆ ನೋಡಿರಿ. ಅದಕ್ಕೆ ಕೆಲವೊಬ್ಬರು ನನಗೆ ರೈಸ್ ಬಾಲು ಮತ್ತು ಎಲ್ಲದಕ್ಕೂ ಕಮೆಂಟ್ ಮಾಡಿರಿ. ಎಲ್ಲರಿಗೆ ಕಮೆಂಟ್ ಮಾಡಿದವರಿಗೆ ತುಂಬ thanks. ನೀವು ನಮ್ಮ ರೆಸಿಪಿಗಳನ್ನು ಮಾಡ್ತಾಯಿರಿ, ಟೇಸ್ಟ್ ನೋಡಿ ನಿಮಗೆ ಗೊತ್ತಾಗುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.